ನಮಸ್ಕಾರ ಫ್ರೆಂಡ್ಸ್, Trending Sandalwood ನಿಮಗೆಲ್ಲ ಸ್ವಾಗತ. ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಿ ಜೋಡಿಗಳಿಗೆ ಕೊಟ್ಟಿರೋ ಟಾಸ್ಕ್ ನಲ್ಲಿ ಕಾವ್ಯ ಮತ್ತು ಗಿಲ್ಲಿ ಆಚೆ ಹೋಗಿದ್ದಾರೆ. ಆದ ಕಾರಣ ಮಿಕ್ಕ ಮೂರು ಜೋಡಿಗಳಾದ ರಘು ಅಶ್ವಿನಿ, ರಕ್ಷಿತಾ ಮಾಳು ಮತ್ತು ಅಭಿ ಚೈತ್ರ ಇವರುಗಳಿಗೆ ಕೊನೆಯ ಟಾಸ್ಕ್ ಆಗಿ ಒಂದು ಅದ್ಭುತವಾದಂತಹ ಟಾಸ್ಕ್ ಕೊಟ್ಟಿದ್ದಾರೆ ಬಿಗ್ ಬಾಸ್. ಮೂರು ಜನ ಪುರುಷ ಸದಸ್ಯರಾದ ರಘು, ಮಾಳು ಮತ್ತು ಅಭಿ ಅವರುಗಳು ಪೆಟ್ಟಿಗೆ ಒಳಗೆ ಬಂಧಿತರಾಗ್ತಾರೆ. ಪೆಟ್ಟಿಗೆ ಒಳಗಿರೋ ಒಗಟನ್ನ ಅವರು ವಾಕಿ ಟಾಕಿ ಮೂಲಕ ಮಹಿಳಾ ಸ್ಪರ್ಧಿಗಳಾದ ಅಶ್ವಿನಿ, ರಕ್ಷಿತಾ ಮತ್ತು ಚೈತ್ರ ಅವರಿಗೆ ಹೇಳ್ಬೇಕು. ಆ ಒಗಟನ್ನ ಬಿಡಿಸಿ ಅದರ ಉತ್ತರ ಇರೋ ಚೀಟಿನ ಹುಡುಕಿ ಅದ್ರ ಜೊತೆ ಇರೋ ಕೀ ಮೂಲಕ ಪೆಟ್ಟಿಗೆ ಲಾಕರ್ನ ಓಪನ್ ಮಾಡಬೇಕು ಹೊರಗೆ ಇರುವಂತ ಮಹಿಳಾ ಸದಸ್ಯರು. ರಘು ಅವರಿಗೆ ಬಂದ ಒಗಟು ಅಂತಂದ್ರೆ ಅದು ಕರುನಾಡ ಹಬ್ಬಕ್ಕೆ ನಾನೇ ರಾಜ. ಮಾಳು ಅವರಿಗೆ ಸಿಕ್ಕ ಒಗಟು ಅಂದ್ರೆ ಅದು ಎಷ್ಟೇ ದೂರ ಇದ್ರೂ ನೀವೆಲ್ಲ ನನಗೆ ಹತ್ರ ಅಂತ. ಅಭಿ ಅವರಿಗೆ ಸಿಕ್ಕ ಒಗಟು ಅಂದ್ರೆ ಅದು ಹಸಿರು ಆದ್ರೆ ಕಾಡಲ್ಲ ಅಂತ. ಈ ಒಗಟುಗಳ ಉತ್ತರ ಇರೋ ಚೀಟಿ ಹುಡುಕಾಟದಲ್ಲಿ ಅಶ್ವಿನಿ, ರಕ್ಷಿತಾ ಮತ್ತು ಚೈತ್ರ ಮೂರು ಜನ ಕಷ್ಟ ಪಡ್ತಾ ಇದ್ದಾರೆ. ಚೈತ್ರ ಅವರು ಚೀಟಿ ಸಿಗದೆ ಮೊದಲು ಗಾಬರಿ ಆಗಿದ್ದಾರೆ. ಆಮೇಲೆ ಚೀಟಿ ಸಿಕ್ಕಿದೆ, ಹಾಗಾಗಿ ಲಾಕರ್ ಓಪನ್ ಮಾಡಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ರಕ್ಷಿತಾ ಅವರು ಚೀಟಿ ಹುಡುಕ್ತಾ ಇದ್ದಾರೆ, ಸಿಕ್ಕಿದೆಯೋ ಇಲ್ವೋ ಖಚಿತವಾಗಿ ಗೊತ್ತಾಗ್ತಾ ಇಲ್ಲ. ಅವರು ಪೆಟ್ಟಿಗೆ ಹತ್ರ ಬಂದು ಕ್ಷಮಿಸಿ ಮಾಡುವಣ್ಣ ಅಂತ ಹೇಳಿ ಲಾಕರ್ ತೆಗೆಯಕ್ಕಂತೂ ಪ್ರಯತ್ನ ಪಡ್ತಾ ಇದ್ದಾರೆ. ಇನ್ನು ಅಶ್ವಿನಿ ಗೌಡ ಅವರು ಕೂಡ ಚೀಟಿ ಸಿಕ್ಕಿದೆ, ಆದ್ರೆ ಲಾಕರ್ ಓಪನ್ ಮಾಡಕ್ಕೆ ಅವರು ಸ್ವಲ್ಪ ಕಷ್ಟ ಪಟ್ಟಿದ್ದಾರೆ. ರಘು ಅವರು ಪೆಟ್ಟಿಗೆ ಒಳಗಿಂದ ಕಾಂಬಿನೇಷನ್ ಟ್ರೈ ಮಾಡಬೇಡಿ ಅಂತ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದಾರೆ. ಯಾಕೆ ಕಷ್ಟ ಆಗ್ತಿದೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರೆ ಲಾಕರ್ ಓಪನ್ ಆಗದೆ ಇರೋ ಹತಾಶೆನಲ್ಲಿ ಅಶ್ವಿನಿ ಅವರು ಒಂದ್ ನಿಮಿಷ ಇರಿ ಸರ್ ಅಂತ ತಲೆ ಮೇಲೆ ಕೈ ಹೊತ್ತು ಕೂತಿದ್ದಾರೆ. ಪ್ರೋಮೋದಲ್ಲಿ ಅಶ್ವಿನಿ, ರಕ್ಷಿತಾ ಮತ್ತು ಚೈತ್ರ ಅವರು ಏನೇನ್ ಹೇಳ್ತಾ ಇದ್ದಾರೆ ಅನ್ನೋದನ್ನ ಡಿಕೋಡ್ ಮಾಡಿ ಯಾರು ಗೆದ್ದಿದ್ದಾರೆ ಅನ್ನೋದನ್ನ ಊಹೆ ಮಾಡೋಣ ಬನ್ನಿ. ಚೈತ್ರ ಅವರು ಮೊದಲಿಗೆ ಚೀಟಿ ಸಿಕ್ಕಿಲ್ಲ, ಟೆನ್ಷನ್ ಆಗ್ತಿದೆ ಅಂತಾರೆ. ಆಮೇಲೆ ಸಿಕ್ಕಿದೆ ಟ್ರೈ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ರಕ್ಷಿತಾ ಅವರು ಚೀಟಿ ಹುಡುಕ್ತಾ ಇದ್ದಾರೆ, ಸಿಕ್ಕಿದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅವರು ಪೆಟ್ಟಿಗೆ ಹತ್ರ ಬಂದು ಕ್ಷಮಿಸಿ ಮಾಡೋಣ ಅಂತ ಹೇಳಿದ್ದಾರೆ. ಇನ್ನು ಅಶ್ವಿನಿ ಅವರು ಚೀಟಿ ಸಿಕ್ತು ಬಂದೆ ಅಂತ ಹೇಳಿ ಓಡ್ತಾ ಹೋಗ್ತಾ ಇರೋದನ್ನ ಇಲ್ಲಿ ತೋರಿಸಿದ್ದಾರೆ. ಇಲ್ಲಿ ರಕ್ಷಿತಾ ಅವರದ್ದು ಕ್ಷಮಿಸಿ ಅಂತ ಇರೋದನ್ನ ನೆಗೆಟಿವ್ ಅಂತ ತಗೊಂಡ್ರೆ, ಚೈತ್ರ ಅವರು ಟ್ರೈ ಮಾಡ್ತೀನಿ ಅನ್ನೋದನ್ನ 50-50 ಅಂತ ತಗೊಂಡು, ಅಶ್ವಿನಿ ಅವರು ಸಿಕ್ಕಿದೆ ಬರ್ತಿದ್ದೀನಿ ಅನ್ನೋದನ್ನ ಪಾಸಿಟಿವ್ ಅಂತ ತಗೊಂಡ್ರೆ ಅಶ್ವಿನಿ ಹಾಗೂ ರಘು ಅವರು ಗೆದ್ದಿರೋ ಸಾಧ್ಯತೆ ಜಾಸ್ತಿ ಇದೆ. ಆದ್ರೆ ಇದು ಬರೀ ನಮ್ಮ ಊಹೆ ಮಾತ್ರ. ನಿಜವಾಗ್ಲೂ ಯಾರು ಗೆದ್ದಿದ್ದಾರೆ ಅಂತ ತಿಳ್ಕೊಳ್ಳೋಕೆ ಇವತ್ತಿನ ಎಪಿಸೋಡ್ ನ ನೀವು ನೋಡ್ಲೇಬೇಕು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.